ಒಂದು ಬೀಳ್ಕೊಡುಗೆಯ ಒಂದು ಪುಟ್ಟ ಸಮಾರಂಭವನ್ನ ಏರ್ಪಡಿಸಿಕೊಂಡಿದ್ದೇವೆ.
ನಾ ಯಾವ ಪಾಯಿಂಟ್ ಮಾಡಿದ್ದೀನಿ ನೋಡೆ.
ಈ ಒಂದು ಸಮಾರಂಭದಲ್ಲಿ ಸರ್ ಬಗ್ಗೆ ಹೇಳ ಎಲ್ಲ ಶಿಕ್ಷಕರ ಪರವಾಗಿ ಒಂದು ಕವಿತೆಯನ್ನ ರಚನೆ ಮಾಡಿದ್ದೀನಿ. ಅದನ್ನ ಇವಾಗ ವಾಚಿಸ್ತೀನಿ.
ಬೇಗ ಬೇಗ.
ನಗಲಾರದೆ ಅಳಲಾರದೆ ತೊಳಲಾಡಿದೆ ಜೀವ, ನಗಲಾರದೆ ಅಳಲಾರದೆ ತೊಳಲಾಡಿದೆ ಜೀವ, ತಾಳಲಾಗುತ್ತಿಲ್ಲ ಈ ಅಗಲಿಕೆಯ ನೋವ, ತಾಳಲಾಗುತ್ತಿಲ್ಲ ಈ ಅಗಲಿಕೆಯ ನೋವ. ಒಡನಾಡಿಯಾದವರು ಒಡಲು ತೊರೆಯುತ್ತಿಹರು, ಒಡನಾಡಿಯಾದವರು ಒಡಲು ತೊರೆಯುತ್ತಿಹರು, ಇಂದು ನಮ್ಮಿಂದ ಬೀಳ್ಕೊಂಡು ಹೋಗುತ್ತಿಹರು, ಇಂದು ನಮ್ಮಿಂದ ಬೀಳ್ಕೊಂಡು ಹೋಗುತ್ತಿಹರು. ಮನವೇಕೆ ಮರುಗುತ್ತಿದೆ ತಿಳಿಯದಾಗಿದೆ, ಮನವೇಕೆ ಮರುಗುತ್ತಿದೆ ತಿಳಿಯದಾಗಿದೆ, ಅರಿವಿಲ್ಲದೆ ಕಂಗಳಿಂದ ಕಣ್ಣೀರು ಸುರಿಯುತ್ತಿದೆ, ಅರಿವಿಲ್ಲದೆ ಕಂಗಳಿಂದ ಕಣ್ಣೀರು ಸುರಿಯುತ್ತಿದೆ. ಆಶ್ರಯ ನೀಡಿದ್ದರು ನಮಗೆಲ್ಲ ಆಲದ ಮರದಂತೆ, ಆಶ್ರಯ ನೀಡಿದ್ದರು ನಮಗೆಲ್ಲ ಆಲದ ಮರದಂತೆ, ಅಗಲುತಿಹರಿಂದು ಹಾಲುಣಿಸುವ ಕರುವ ಹಸುವು ತೊರೆದಂತೆ, ಹಾಲುಣಿಸುವ ಕರುವ ಹಸುವು ತೊರೆದಂತೆ. ಮಾನ್ಯರನ್ನ ಇರುವೆಯ ಗುಣದವರೆಂದರೆ ತಪ್ಪಾಗಲಾರದು, ಮಾನ್ಯರನ್ನ ಇರುವೆಯ ಗುಣದವರೆಂದರೆ ತಪ್ಪಾಗಲಾರದು. ಇರುವೆಯಂತೆಯೇ ಮುಂದಾಲೋಚನೆಯಲ್ಲಿ ಎಲ್ಲ ಕೆಲಸ ಮಾಡುವರು, ಇರುವೆಯಂತೆಯೇ ಮುಂದಾಲೋಚನೆಯಲ್ಲಿ ಎಲ್ಲ ಕೆಲಸ ಮಾಡುವರು. ಯಾವ ಕೆಲಸವಾದರೂ ಅಪಾರ ಶ್ರದ್ಧೆ ಇವರದ್ದು, ಯಾವ ಕೆಲಸವಾದರೂ ಅಪಾರ ಶ್ರದ್ಧೆ ಇವರದ್ದು. ಅದಕ್ಕಾಗಿ ಇವರು ಮಂಚೇಗೌಡನ ಕೊಪ್ಪಲಿನ ಶಾಲೆಯ ಜನರ ಮನಸ್ಸು ಗೆದ್ದದ್ದು, ಅದಕ್ಕಾಗಿಯೇ ಇವರು ಮಂಚೇಗೌಡನ ಕೊಪ್ಪಲಿನ ಶಾಲೆಯ ಜನರ ಮನಸ್ಸು ಗೆದ್ದದ್ದು. ನಮ್ಮ ಇಲಾಖೆಯ ಮುತ್ತುಗಳಲ್ಲೊಬ್ಬರು ಇವರು, ನಮ್ಮ ಇಲಾಖೆಯ ಮುತ್ತುಗಳಲ್ಲೊಬ್ಬರು ಇವರು, ಅವರಿವರೆನ್ನದೆ ಎಲ್ಲರೊಂದಿಗೂ ಬೆರೆಯುವವರು, ಅವರಿವರೆನ್ನದೆ ಎಲ್ಲರೊಂದಿಗೂ ಬೆರೆಯುವವರು. ಅಧಿಕಾರಿ ಮುಖ್ಯಸ್ಥ ಎನ್ನುವ ಅಹಂ ಇಲ್ಲದವರು, ಅಧಿಕಾರಿ ಮುಖ್ಯಸ್ಥ ಎನ್ನುವ ಅಹಂ ಇಲ್ಲದವರು. ಯಾವಾಗಲೂ ಅನ್ನುವರು ನೀವೆಲ್ಲ ನನ್ನ ಕುಟುಂಬದವರು, ಯಾವಾಗಲೂ ಅನ್ನುವರು ನೀವೆಲ್ಲ ನನ್ನ ಕುಟುಂಬದವರು. ನಾವು ಪೂಜಿಸುವೆವೆಂದು ನಿಮಗೆ ಯಶಸ್ಸು ಸಿಗಲೆಂದು, ನಾವು ಪೂಜಿಸುವೆವೆಂದು ನಿಮಗೆ ಯಶಸ್ಸು ಸಿಗಲೆಂದು, ನಾವು ಪ್ರಾರ್ಥಿಸುವೆವೆಂದೆಂದು, ನಾವು ಪ್ರಾರ್ಥಿಸುವೆವೆಂದೆಂದು ನೀವು ಸದಾ ಸುಖವಾಗಿರಲೆಂದು.
ನಿನ್ ತಲೆ ಒಂದು. ಲೋ
ಆ ದೇವರು ನಿಮಗೆ ಆಯಸ್ಸು, ಆರೋಗ್ಯ, ನೆಮ್ಮದಿ ಮತ್ತು ನೀವು ಬಯಸಿದಂಥ ಕನಸು ಎಲ್ಲ ಈಡೇರಲಿ.
ಲೋ, ಹಿಂದೆ ಬಾರೋ, ನನ್ ಕೆಳಗಡೆ ಬಾ, ಇಲ್ಲಿ ಬಾ.
ಶಿಸ್ತು, ಸಂಯಮ, ತಾಳ್ಮೆಗೆ ನೀವು ಹೆಸರುವಾಸಿಯಾಗಿದ್ರಿ. ಯಾವುದ್ರಲ್ಲೂ ನಾವು ಶಾಲೆಗೆ ಬರುವ ಮುಂಚೆನೆ, ನಮಗಿಂತ ಮುಂಚೆನೂ ಶಾಲೆಯಲ್ಲಿ ಬಂದಿರ್ತಾ ಇದ್ರಿ, ನಮ್ಗೆ ಸ್ಫೂರ್ತಿಯನ್ನ ತುಂಬ್ತಾ ಇದ್ರಿ.
ಹ್ಮ್.
ಆಮೇಲೆ ಎಲ್ಲಾ ಶಿಕ್ಷಕರ ಒಂದು ವಿಷಯವನ್ನ ಗಮನದಲ್ಲಿಟ್ಕೊಂಡು ಮೀಟಿಂಗ್ ಕರೆದೇ ಸಹ ನೀವು ನಮ್ಮ ಎಲ್ಲರ ಮಾತನ್ನ ಗಣನೆಗೆ ತೆಗೆದುಕೊಂಡು ಆಮೇಲೆ ನಿರ್ಧಾರವನ್ನ ತಗೋತಾ ಇದ್ರಿ.
ಅಯ್ಯ, ಹಿಂದೆ ಬಾರೋ, ಹಿಂದೆ ಬಾ.
ಆ, ಒಂದ್ ಕಡೆ ಖುಷಿ ಇದೆ, ನಿಮ್ ನಿವೃತ್ತಿ ಜೀವನ ಚೆನ್ನಾಗಿರ್ಲಿ ಅಂತ. ಒಂದ್ ಕಡೆ ಬೇಸರನೂ ಸಹ ಇದೆ ಸರ್. ನಿಮ್ಗೆ ಒಳ್ಳೇದಾಗ್ಲಿ, ಎಲ್ಲ ಶಿಕ್ಷಕರ ಪರವಾಗಿ ಮತ್ತೆ ನನ್ನ ವೈಯಕ್ತಿಕವಾಗಿ ನಿಮ್ಗೆ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ. Thank you sir. ಒಂದ್ ವೇಳೆ ನಾವು ಏನಾದ್ರೂ ನಿಮ್ಮ ಮನಸ್ಸಿಗೆ ಆ, ತಿಳಿದು ತಿಳಿಯದೆ ನಿಮ್ಗೆ ನೋವು ಮಾಡಿದ್ರೆ, ತಪ್ಪಾಗಿದ್ರೆ ದಯಮಾಡಿ ಅದನ್ನ ಕ್ಷಮಿಸಿ ಅಂತ ಕೇಳ್ಕೊಳ್ತೀನಿ. Thank you, thank you.